ಹಾಯ್ ವೈವರ್ಸ್, ಎಲ್ಲರಿಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸಬ್ರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರುತ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವರ್ಸ್, ನಾವು ತಿನ್ನುವ botiಯ ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಏನಂದರೆ ವೈವರ್ಸ್, ಉಪವಾಸಿಗೆ ಎಲ್ಲ botiಯನ್ನು ತಿಂತೀವಿ. ಆದರೆ ನಾನು ಇವತ್ತು ಏನಕ್ಕೆ boti ತಿನ್ನಬಾರ್ದು, boti ತಿಂದರೆ ಏನಾಗುತ್ತೆ ಅನ್ನೋದನ್ನು ನಿಮ್ಮೊಂದಿಗೆ ಎಕ್ಸ್ಪ್ಲೇನ್ ಮಾಡುತ್ತೇನೆ ವೈವರ್ಸ್, ಪ್ರಾಕ್ಟಿಕಲ್ ಆಗಿ. ನೋಡಿ ವೈವರ್ಸ್, ನಾನೀಗ ಈ botiಗೆ ಬೆಂಕಿ ಹಚ್ಚುತ್ತಿದ್ದೇನೆ. ನೋಡಿ ವೈವರ್ಸ್, ದೀಪ ಥರ ಉರಿಯುತ್ತೆ. ನಾವು ಇದನ್ನು ತಿಂದಿದಾಗ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಇರುತ್ತೆ ವೈವರ್ಸ್.
ತೋರಿಸು, ಬೆಂಕಿ ಕೊಟ್ಟು ಹಿಡ್ಕ ಉದ್ದ ಬೋಟಿಗೆ.
ನೋಡಿ ವೈವರ್ಸ್, ಇದು ನಾವು ತಿನ್ನುವ boti. ನಾನು ತೋರಿಸ್ತೀನಿ ನೋಡಿ ವೈವರ್ಸ್, ಇದು ದೀಪದಾಗೆ ಉರಿಯುತ್ತೆ. ಇದನ್ನು ನಾವು ತಿಂತೀವಿ, ವಿಷ. ಇದನ್ನು ತಿಂದರೆ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಇರುತ್ತೆ. ನಮ್ಮ ಶರೀರದಲ್ಲಿರುವ ಅಂಗಾಂಗಗಳೆಲ್ಲ ಡ್ಯಾಮೇಜ್ ಮಾಡುತ್ತೆ.
ಯಾವ ಎಣ್ಣೆ ಯಾರಿಗೆ ಗೊತ್ತು,
ಯಾವ ಎಣ್ಣೆಯಲ್ಲಿ ಕರೀತಾರೋ, ಎಂಥ ಕೆಮಿಕಲ್ ಹಾಕ್ತಾರೋ ಏನು ಯಾರಿಗೆ ಗೊತ್ತು.
ಹೇಗೆ ಉರಿತಾ ಇದ್ರು
ಹೇಗೆ ಉರಿತಾ ಇದೆ ನೋಡಿ ವೈವರ್ಸ್, ದೀಪದ ಹಾಗೆ.
ಹೇಗೆ ಹಿಡಿ ನೋಡುವ ಬೆಂಕಿ. ಅಬ್ಬಾ, ಹೇಗೆ ನೋಡು, ಎಂಥ ದೀಪ.
ಇಲ್ಲಿ ನೋಡಿ ವೈವರ್ಸ್, ಹೇಗೆ ಉರಿತಾ ಉಂಟು. ನಾವು ಇದನ್ನು ತಿಂತೀವಿ,
ಒಬ್ಬಾ, ಯಾವ ಟೈಪ್ ಉರಿತಾ ಇದೆ ನೋಡು. My God, oh my God.
ದೀಪದ ಹಾಗೆ ಉರಿತಾ ಉಂಟು. ನಾವು ಇದನ್ನು ತಿಂತೀವಿ, ಕ್ಯಾನ್ಸರ್ ಬರುತ್ತೆ.
ಓಯ್, ಇಲ್ಲಿ ನೋಡು, ಅಬ್ಬಾ ದೀಪ ಇದೆ, ತುಂಡಾಗಿ ಬಿದ್ದರೂ ಕೂಡ ಅದು ಉರಿತಾನೆ ಇದೆ. ಯಪ್ಪ, ಒಬ್ಬಾ, plastic plastic, oh my God, ಇದು ಪ್ಲಾಸ್ಟಿಕ್. ತಡಿ ತಡಿ ಒಂದು ನಿಮಿಷ.
ನಾವು ಹೀಗೆ ತಿಂದಿದ್ದ
ಇಲ್ಲ ಇಲ್ಲ, ಅಯ್ಯೋ ಹೊಗೆ ಕಟ್ತಾ ಇದ್ದಿದ್ದು ಪ್ಲಾಸ್ಟಿಕ್. ಅಬ್ಬಾ, ಉಸಿರಾಡೋಕೆ ಹೋಗ್ತಾ ಇಲ್ಲ ನೋಡು.
ಹೀಗೆ ತಿಂದಿದ್ದಾಗ ಕ್ಯಾನ್ಸರ್ ಬಂದು ಸಹ ನರಳ್ತೀವಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ವೈವರ್ಸ್.
ನನಗೆ ಡೌಟು ಇದರಲ್ಲಿ ಪ್ಲಾಸ್ಟಿಕ್ ಇದೆ ಅಂತೇಳಿ, ಸೌಂಡ್ ಆ ಥರ ಬರ್ತಿದೆ ನೋಡು. ಗದ ಗದ ಕತ್ತುದ. ಇದು ತಿನ್ನುವ ಬೋಟಿ. ಮೈ ಗಾಡ್, ದಯವಿಟ್ಟು ಯಾರು ತಿನ್ನಬೇಡಿ ಇದನ್ನು, ಪ್ಲೀಸ್.
ನಿಮ್ಮ ಮಕ್ಕಳಿಗೂ ಕೊಡಬೇಡಿ ಇದನ್ನೆಲ್ಲ.
ಯಾರಿಗೂ ಕೊಡಬೇಡಿ, ಮಕ್ಕಳಿಗೆಲ್ಲ ಕೊಡಬೇಡಿ, ದಯವಿಟ್ಟು ಯಾರೂ ತಿನ್ನಬೇಡಿ. ನೋಡಿ, ಇದು ಕೊನೆಯಲ್ಲಿ ಪ್ಲಾಸ್ಟಿಕಲ್ಲಿ ಇದ್ದಾಗೆ ಇದು ನೋಡಿ, ಇದು ಎಂಥದಂತ ಗೊತ್ತಾಗಲಿಲ್ಲ. ಇದು ಕತ್ತಿ ಹಿಂಗಿತ್ತಲ್ಲ, ಇದು ಎಂಥ ರಸ ಅಂತ ಗೊತ್ತಾಗಲಿಲ್ಲ. ಎಣ್ಣೆ ನೋಡಿ, ಇದೆ ನೋಡಿ, ಇದೆಂಥದ್ದು? ಇದೇನು ಈ ಥರ?
ಕರೀತ ಎಣ್ಣೆ.
ಇದೇನು ಇದು ಎಣ್ಣೆನ ಪ್ಲಾಸ್ಟಿಕ್? ದೇವ್ರೇ, ಇದನ್ನೇ ತಿಂತವೆ.
ಕರೀತ ಎಣ್ಣೆ.
ಇದನ್ನೇನಾದರೂ ನಾಲ್ಕೈದು ಒಬ್ಬರು ತಿಂದರೆ ಏನಾಗ್ಬೋದು ಅಂತ ಪರಿಸ್ಥಿತಿ. ದಯವಿಟ್ಟು ಪ್ಲೀಸ್, ಆರೋಗ್ಯದ ಬಗ್ಗೆ ಕಾಳಜಿ ಇರೋರು ಯಾರೂ ತಿನ್ನಬೇಡಿ, ನಿಮ್ಮ ಮಕ್ಕಳಿಗೆ ಖಂಡಿತವಾಗ್ಲೂ ಕೊಡಬೇಡಿ.